ಮೇಡಮ್ ಅವರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. ಸರ್, ಲೈಟ್ಸ್ ಆನ್ ಮಾಡಬೇಕು, ಸ್ಟೇಜ್ದು ಲೈಟ್ಸ್ ಆನ್ ಮಾಡಬೇಕು. ಅಂತೆಯೇ ಪಿ ಶೇಷಾದ್ರಿ ಸರ್ ಅವರು ದಯಮಾಡಿ ವೇದಿಕೆಗೆ ಆಗಮಿಸಬೇಕು, ರಾಷ್ಟ್ರ ಪ್ರಶಸ್ತಿ ವಿಜೇತ ನಿರ್ದೇಶಕರು. ಶರತ್ ಬಚ್ಚೇಗೌಡರು ಕೂಡ ನಮ್ಮ ಸಿನಿಮಾ ನೋಡಿದ್ದಾರೆ, ಕಾಣಿಸ್ತಾ ಇಲ್ಲ ಈಗ. ಸರ್ ಇದಾರಾ ಅಥವಾ ತುರ್ತು ಕಾರ್ಯ ನಿಮಿತ್ತ ತೆರಳಿರಬಹುದು ಅಂತ ಭಾವಿಸ್ತೇನೆ. ಎನಿವೇಸ್ ಜಾಯಿನ್ ಆಗಬಹುದು ಅವ್ರು ನಮ್ಮ ಜೊತೆಗೆ. ಲಹರಿ ವೇಲು ಸರ್ ಅವರನ್ನ ಕೂಡ ಪ್ರೀತಿಯಿಂದ ಬರ್ಮಾಡ್ಕೊಳ್ತಾ ಇದ್ದೇನೆ ವೇದಿಕೆಗೆ. ಡಾಕ್ಟರ್ ರಾಜಪ್ಪ ದಳವಾಯಿ ಸರ್ ಅವರು, ನಿವೃತ್ತ ಪ್ರೊಫೆಸರ್ ಬಂದ್ರು. ಶರತ್ ಬಚ್ಚೇಗೌಡರು ಬಹಳ ಅಪರೂಪದಲ್ಲಿ ಅಪರೂಪ ಇಂತಹ ಕಾರ್ಯಕ್ರಮದಲ್ಲಿ ಭಾಗಿಯಾಗುವಂಥದ್ದು. ನಮ್ಮ ಪ್ರೀತಿಯ ಕರೆಗೆ ಹೋಗೊಟ್ಟು ಆಗಮಿಸಿದ್ದಾರೆ. ನಲ್ಮೆಯ ಶಾಸಕರಿಗೆ ಹೃತ್ಪೂರ್ವಕ ಸ್ವಾಗತ ಎಂದೆನ್ನುತ್ತಾ, ಲೈಟ್ಸ್ ಆನ್ ಆಗಿಲ್ಲ, ಪ್ಲೀಸ್ ಲೈಟ್ಸ್ ಆನ್ ಮಾಡಿ. ಸ್ಟೇಜ್ ಲೈಟ್ಸ್ ಅನ್ನ ಕನ್ಸೋಲ್ ಗಮನಕ್ಕೆ ದಯವಿಟ್ಟು ಲೈಟ್ಸ್ ಆನ್ ಮಾಡಿ. ಡ್ರ್ಯಾಗನ್ ಸಿನಿಮಾದ ನಂತರ ಇದು ಅವರ ಮೂರನೇ ಚಿತ್ರ ಮಿಂಚು ಹುಳು. ಬಾಲನಟರನ್ನ ಬರ್ಮಾಡ್ಕೊಳ್ತಾ ಇದ್ದೇನೆ. ಪ್ರೀತಮ್ ಕೊಪ್ಪದ ಅವರು ವೇದಿಕೆಗೆ ಬರಬೇಕು. ಮುಖ್ಯ ಭೂಮಿಕೆಯಲ್ಲಿ ಕಾಣಿಸ್ಕೊಂಡಿರುವಂತಹ ಪ್ರೀತಮ್ ಕೊಪ್ಪದ. ಅಣ್ಣವರ ಕುಟುಂಬದ ಮತ್ತೊಂದು ಕುಡಿ ಪರಿಚಿತವಾಗ್ತಾ ಇದೆ ಸ್ಯಾಂಡಲ್ವುಡ್ಗೆ. ಅದುವೇ ವರದಪ್ಪ ಅವರ ಮೊಮ್ಮಗ, ಅಂದ್ರೆ ಅವರ ಎರಡನೇ ಮಗಳು ಆಶಾ ವಿಜಯ್ ಕುಮಾರ್ ಅವರ ಸುಪುತ್ರ ಪೃಥ್ವಿರಾಜ್ ಅವರನ್ನ ಕೂಡ ಪ್ರೀತಿಯಿಂದ ಬರ್ಮಾಡ್ಕೊಳ್ಳೋಣ. ಸಿನಿಮಾ ನೋಡಿ ಎಲ್ಲರೂ ಎಲ್ಲಿ ಆಚೆ ಹೋಗಿದಾರಾ? ಓಕೆ, ಎನಿವೇಸ್ ಜಾಯ್ನ್ ಆಗ್ತಾರೆ ಅಂತ ಭಾವಿಸ್ತೀನಿ ನಂತರದಲ್ಲಿ. ಮೊದಲಿಗೆ ಈಗ ನಾನು ಮಾಧ್ಯಮ ಮಿತ್ರರ, ಯೂಶಲಿ ಅವರು ಹೇಳುವಂಥದ್ದು ನಿರ್ದೇಶಕರ ಹತ್ರ ಮಾತಾಡಿಸಿ ಅಂತ ಹೇಳ್ತಾರೆ ಅಲ್ವಾ ನಾಗೇಂದ್ರ ಸರ್? ಸೊ ನಿರ್ದೇಶಕರನ್ನ ಕೇಳೋಣ, ಯಾಕಂದ್ರೆ ಸಿನಿಮಾ ರೆಡಿ ಆಗಿದೆ, 4ನೇ ತಾರೀಕು ರಿಲೀಸ್ಗೆ ರೆಡಿ ಆಗಿದೆ. ಏನ್ ಎಕ್ಸಾಕ್ಟ್ ಟೈಮ್ ಅಂದ್ರೆ ಆಲ್ಮೋಸ್ಟ್ ಎಲ್ಲ ಮಕ್ಳಿಗೂ 2ನೇ ತಾರೀಕು ಎಕ್ಸಾಮ್ ಮುಗಿಯತ್ತೆ. ಮಿಂಚುಹುಳು ಸಿನಿಮಾ ನೋಡ್ಲೇಬೇಕು ಅನ್ನೋ ಒಂದು ಭಾವವನ್ನ ಖಂಡಿತ ಈಗಾಗಲೇ ಮೂಡಿಸಿದ್ದೀರಾ. ಆತ್ಮೀಯರೆಲ್ಲರನ್ನ ಕರೆಸಿ ಸಿನಿಮಾ ತೋರಿಸೋ ಮೂಲಕ all the very best to the whole team ಅಂತ ಹೇಳ್ತಾ ನಮ್ಮ ನಿರ್ದೇಶಕರು ಮಹೇಶ್ ಕುಮಾರ್ ಏನಂತಾರೆ, ಏನೆಲ್ಲ ಸ್ಪೆಷಲ್ ಎಲಿಮೆಂಟ್ಸ್ ಇದೆ ಸಿನಿಮಾನಲ್ಲಿ?
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನಮ್ಮ ಒಂದು ಕರೆಗೆ ಹೋಗ್ಬಿಟ್ಟು ತಾವೆಲ್ಲ ಬಂದು ತಮ್ಮ ಸಮಯವನ್ನು ಬಿಡುವು ಮಾಡಿಕೊಂಡು ನಮ್ಮ ಸಿನಿಮಾ ನೋಡಿ, ಇಷ್ಟೊತ್ತು ತಾಳ್ಮೆಯಿಂದ ಸಿನಿಮಾ ನೋಡಿ ಮತ್ತೆ ವಾಪಸ್ ಬಂದು ನಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಆಸೀನರಾಗಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ನನಗೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಕೆಳಗಡೆ ಸಿನಿಮಾ ನೋಡಾದ್ಮೇಲೆ ತುಂಬ ಜನ ಸಿನಿಮಾ ಚೆನ್ನಾಗಿ ಮಾಡಿದ್ದೀರಿ, ಸಿನಿಮಾ ಚೆನ್ನಾಗಿ ಮಾಡಿದ್ದೀರಿ ಅಂತ ಎಲ್ಲ ನನ್ನನ್ನು ತುಂಬ ಪ್ರಶಂಸೆ ಮಾಡಿದ್ರಿ. ತಮ್ಮೆಲ್ಲರಿಗೂ ಆಭಾರಿ. ದಯವಿಟ್ಟು ಇದೇ ಥರ ನಮ್ಮ ಸಿನಿಮಾ 4ನೇ ತಾರೀಕು ಅಕ್ಟೋಬರ್ ರಿಲೀಸ್ ಆಗುತ್ತೆ. ಸಪೋರ್ಟ್ ಮಾಡಿ, ತಮ್ಮ ತಮ್ಮ ಫೇಸ್ಬುಕ್ ವಾಲ್ಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಈ ಸಿನಿಮಾನ ಪ್ರಮೋಟ್ ಮಾಡಿ. ಈ ಥರ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳು, ಸಣ್ಣ ಬಜೆಟ್ ಸಿನಿಮಾಗಳು ಇವತ್ತು ತುಂಬ ಅಗತ್ಯ ಇದೆ. ದಯಮಾಡಿ ಕನ್ನಡ ಇಂಡಸ್ಟ್ರಿಯನ್ನು ಸ್ವಲ್ಪ ಇನ್ನೂ ಉಳಿಸ್ಕೋವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ದಯವಿಟ್ಟು ಒಳ್ಳೆಯ ಚಿತ್ರನ ಯಾವತ್ತೂ ಕನ್ನಡಿಗರು ಕೈ ಬಿಟ್ಟಿಲ್ಲ. ಈ ಥರದ ಒಂದು ಒಳ್ಳೆಯ ಸಿನಿಮಾನ ತಾವೆಲ್ಲ ಬೆಂಬಲಿಸಬೇಕು ಅಂತ ನಾನು ಈ ಮೂಲಕ ಅಷ್ಟೇ ಕೇಳ್ಕೊಳ್ಳೋಕ್ಕೆ ಸಾಧ್ಯ. ದಯವಿಟ್ಟು ಎಲ್ಲರೂ ಸಿನಿಮಾನ ಬೆಂಬಲಿಸಿ. ಈ ಸಿನಿಮಾ ಆಗೋದಕ್ಕೆ ಇವತ್ತು ನಾನು ಒಬ್ಬ ವ್ಯಕ್ತಿನ ನೆನೆಸ್ಕೊಳ್ಳಬೇಕು, ನಮ್ಮ ಪುನೀತ್ ರಾಜ್ಕುಮಾರ್ ಅವರು. ಆ್ಯಕ್ಚುಲಿ ಇವತ್ತು ಅವ್ರು ಇಲ್ಲಿ ಇರಬೇಕಿತ್ತು. ಈ ಸಿನಿಮಾ ಆಗೋದಕ್ಕೆ ಮುಖ್ಯವಾದ ಕಾರಣ ಅವರೇ. ನಮ್ಮ ಕಾರ್ಯಕಾರಿ ನಿರ್ಮಾಪಕರು ವರದಣ್ಣ ಅವರ ಅಳಿಯ, ನಾನು ಈ ಥರ ಸಿನಿಮಾ ಮಾಡಬೇಕು ಸರ್ ಅಂತ ಹೇಳಿದಾಗ ಆಯಿತು ಮಾಡೋಣ ಅಂತ ಹೇಳ್ಬಿಟ್ಟು ಅಪ್ಪು ಸರ್ ಹತ್ರ ಕರ್ಕೊಂಡೋದ್ರು, ಕತೆ ಹೇಳಿ ಅಂತ. ನಾನು ಕತೆ ಹೇಳಿದೆ. ಕತೆ ಕೇಳಿದ ತಕ್ಷಣ ಅವ್ರು ಹೇಳಿದ್ರು, ವಿಜಯ್ ಚೆನ್ನಾಗಿದೆ, ಗೋ ಹೆಡ್ ಅಂತ ಹೇಳಿದ್ರು. ಅವತ್ತು ಅವರೇನಾದರೂ ಒಂಚೂರು ಬೇಡ ಅಂದಿದ್ರು ಇವತ್ತು ಈ ಸಿನಿಮಾ ಆಗ್ತಿರ್ಲಿಲ್ಲ. ಹಾಗಾಗಿ ಅವರನ್ನು ನಾನು ಇವತ್ತು ತುಂಬ ಮಿಸ್ ಮಾಡ್ಕೋತಿದ್ದೀನಿ. ಅವರ ಆಶೀರ್ವಾದ ನಮ್ಮ ಸಿನಿಮಾಗಿರುತ್ತೆ ಅಂತ ನನ್ನ ಭಾವನೆ. ದಯವಿಟ್ಟು ತಾವೆಲ್ಲ ಸಿನಿಮಾನ ನೋಡಿ ಪ್ರೋತ್ಸಾಹಿಸಿ. Thank you. ಇದು ಕತೆನ ಸಾಮಾನ್ಯವಾಗಿ ಯಾವುದೇ ಡೈರೆಕ್ಟ್ರು ಬಿಟ್ಕೊಡಲ್ಲ, ಬಟ್ ನಾನು ಕತೆ ಏನಂತ ನಿಮ್ಗೆ ಹೇಳ್ತೀನಿ. ಕತೆ ಏನಂದರೆ, ಇದು ಒಂದು ನಗರ ಪ್ರದೇಶದಲ್ಲಿ ನಡೆಯುವಂಥ ಕತೆ. ಒಬ್ಬ ತಂದೆ, ಆತ ಬೇಜವಾಬ್ದಾರಿ ಆದಂಥ ವ್ಯಕ್ತಿ, ಕುಡಿತಕ್ಕೆ ದಾಸನಾಗಿರ್ತಾನೆ. ತನ್ನದೇ ಆದಂಥ ಒಂದು ವೈಯಕ್ತಿಕ ಕಾರಣ ಅಥವಾ ಕೌಟುಂಬಿಕ ಕಾರಣದಿಂದ. ಹಾಗಾಗಿ ತಂದೆ ಮಕ್ಕಳ ಒಂದು ಬದುಕಿನ ನಡುವೆ ನಡೆಯುವಂಥ ಒಂದು ವೈರುಧ್ಯಗಳು, ವ್ಯತ್ಯಾಸಗಳನ್ನು ನಾನು ಈ ಚಿತ್ರದಲ್ಲಿ ತೋರ್ಸೋಕೆ ಹೊರಟಿದ್ದೀನಿ. ಕತೆ ಏನಂತಂದರೆ, ಆತನ ಕುಡಿತದಿಂದ ಮನೆ ಬಾಡಿಗೆನೂ ಸಹ ಕಟ್ಟಕ್ಕಾಗದೆ ಅವ ಅಪ್ಪ ಮಕ್ಕ ಇಬ್ಬರು ಮನೆಯನ್ನು ಕಳ್ಕೊಂಡು ಬೀದಿಗೆ ಬೀಳ್ತಾರೆ. ಆಗ ರಿಯಾಜ್ ಅನ್ನೋ ಒಂದು ಕ್ಯಾರೆಕ್ಟರ್ ಸಹಾಯದಿಂದ ಅವ್ರಿಗೊಂದು ಊರಿಂದ ಹೊರಗಿರ್ತಕ್ಕಂಥ ಒಂದು ಪಾಳು ಬಂಗ್ಲೆ ಸಿಗುತ್ತೆ ವಾಸ ಮಾಡೋದಕ್ಕೆ. ಬಟ್ ಆ ಮನೆಯಲ್ಲಿ ಕರೆಂಟ್ ಸಂಪರ್ಕ ಇರೋದಿಲ್ಲ, ವಿದ್ಯುತ್ ಇರೋದಿಲ್ಲ. ಆ ಹುಡುಗ ತುಂಬ ಪ್ರತಿಭಾವಂತ, ಓದೋದ್ರಲ್ಲಿ ಮುಂದಿರ್ತಾನೆ. ಆದರೆ ಅವನಿಗೆ ಓದ್ಕೊಳ್ಳೋದಕ್ಕೆ, ಬರ್ಕೊಳ್ಳೋದಕ್ಕೆ, ಹೋಮ್ವರ್ಕ್ ಮಾಡೋದಕ್ಕೆ ಮನೇಲಿ ಕರೆಂಟ್ ಇರಲ್ಲ. ಹಾಗೆ ಸ್ಕೂಲ್ನಲ್ಲೂ ಟೀಚರ್ಸ್ಗಳೆಲ್ಲ ಬೈಸ್ಕೊಂಡು ತುಂಬ ಅವಮಾನಗಳನ್ನ ಅನುಭವಿಸ್ತಾನೆ. ಆಗ ನಾನು ಏನಾದರೂ ಮಾಡಿ ನಮ್ಮ ಮನೆ ಕರೆಂಟ್ ಹಾಕ್ಸ್ಬೇಕು ಅಂತೇಳಿ ಅವನು ಪೇಪರ್ ಹಾಕೋ ಕೆಲಸಕ್ಕೆ ಸೇರ್ಕೊತಾನೆ. ಪೇಪರ್ ಹಾಕೋ ಒಬ್ಬ ಏಜೆಂಟ್ ಸಹಾಯದಿಂದ ಆತ ತನ್ನ ಮನೆಗೆ ಬೇಕಾದಂಥ ಕರೆಂಟ್ ಹಾಕ್ಸ್ಕೋಬೇಕು ಅಂತ ದುಡ್ಡನ್ನೆಲ್ಲ ಕೂಡಿಟ್ಟು ಅದನ್ನು ದುಡ್ಡು ತಗೊಂಡೋಗಿ ಎಲೆಕ್ಟ್ರಿಸಿಟಿ ಆಫೀಸ್ಗೆ ಹೋಗಿ ಕೇಳಿದಾಗ ಆ ಮನೆ ಓನರೇ ಬರಬೇಕು ಅಂತ ಹೇಳ್ತಾರೆ. ಆ ಓನರ್ ಅವ್ರು ಫಾರಿನ್ಲಿ ಇರ್ತಾರೆ, ಹಾಗಾಗಿ ಆ ಆಸೆನೂ ನೆರವೇರೋದಿಲ್ಲ ಅವನಿಗೆ. ಮತ್ತೆ ಅವ್ನ ದುಡ್ಡನ್ನು ವಾಪಸ್ ತಂದು ಇಟ್ಟಿರ್ತಾನೆ. ಆಮೇಲೆ ಅವಳು ಗೆಳತಿ ಒಬ್ಳು ಹೇಳ್ತಾಳೆ, ನೀನು ಯಾಕೆ ಆ ದುಡ್ಡಿಂದ ನೀನೊಂದು ಎಲೆಕ್ಟ್ರಿಕ್ ಡಿವೈಸ್ ಸಾರಿ ಸೋಲಾರ್ ವಿದ್ಯುತ್ ಬಲ್ಬ್ ತಗೋಬಾರ್ದು ಅಂತ ಹೇಳ್ತಾಳೆ. ಆದರೆ ಅವನ ಅದೃಷ್ಟವಶಾತ್ ಏನಾಗುತ್ತೆ, ಆ ದುಡ್ಡನ್ನೇ ಇಲಿ ಕಚ್ಚಿ ತಿಂದ್ಬಿಟ್ಟಿರುತ್ತೆ. ಹಾಗೆ ಒಂದೊಂದೇ ಒಂದೊಂದೇ ಸವಾಲುಗಳು ಅವನು ಎದುರಿಸ್ತಾ ಹೋಗ್ತಾನೆ, ಮನೆಗೆ ಕರೆಂಟ್ ಹಾಕ್ಸೋಕೆ ಏನೆಲ್ಲ ಮಾಡಬೇಕು ಅಂತ. ಕೊನೆಗೆ ಒಂದಿನ ಅವನು ಎಲ್ಲವನ್ನು ಕಳ್ಕೊಂಡು ಡೆಸ್ಟ್ರಾಯ್ ಆಗಿ ಒಬ್ಬನೇ ಕೂತಿರ್ಬೇಕಾದ್ರೆ ಒಂದು ಮಿಂಚು ಹುಳು ಬರುತ್ತೆ ಅವ್ರ ಮನೆಯ ಮುಂದೆ. ಆ ಮಿಂಚು ಹುಳು ನೋಡಿ ಅವನಿಗೊಂದು ಹೊಸ ಆಸೆ, ಆಲೋಚನೆ ಅವನ ಮನಸ್ಸಲ್ಲಿ ಉತ್ಪತ್ತಿ ಆಗುತ್ತೆ. ಅದಕ್ಕೆ ಅವ್ರ ಟೀಚರು ಮಿಂಚು ಹುಳುವಿನ ಒಂದು ಸ್ವಾವಲಂಬಿ ಬದುಕು ಹೆಂಗಿರುತ್ತೆ, ಅದು ಯಾವ ಥರ ಜೀವಿಸುತ್ತೆ ಅನ್ನೋದನ್ನ ಅವನಿಗೆ ಕತೆ ಹೇಳಿದಾಗ ಅದನ್ನು ಇನ್ಸ್ಪೈರ್ ಆಗಿ ತಗೊಂಡು ಅವನಿಗೆ ಮನೆಗೆ ಬೇಕಾದಂಥ ವಿದ್ಯುತ್ತನ್ನು ಉತ್ಪತ್ತಿ ಮಾಡುವಂಥ ಒಂದು ಯಂತ್ರವನ್ನು ಕಂಡುಹಿಡಿತಾನೆ ಅವನು. ಅಂದರೆ ತನಗೇನೋ ಒಂದು ಅವಶ್ಯಕತೆ ಇರೋದನ್ನು ಕಂಡುಹಿಡಿತಾನಲ್ಲ, ಆ ವಸ್ತು ಇಡೀ ಜಗತ್ತಿಗೆ ಅಗತ್ಯವಾದಂಥ ವಸ್ತುವಾಗಿ ಪರಿಣಮಿಸುತ್ತೆ. ಅಂದರೆ ಅವನು ತನ್ನಲ್ಲಿ ತಾನು ಬೆಳಕನ್ನು ಕಂಡುಕೊಳ್ಳೋದಕ್ಕೋಗಿ ಜಗತ್ತಿಗೆ ಬೆಳಕಾಗ್ತಾನೆ ಅನ್ನೋದು ಈ ಒಟ್ಟಾರೆ ಸಿನಿಮಾದ ತಾತ್ಪರ್ಯ. ಈ ಥರದ್ದು ಒಂದು ಕಥೆನ ಈ ಸಿನಿಮಾದಲ್ಲಿ ನೀವು ನೋಡಿದಿರಿ ಸಾಕಷ್ಟು ಜನ. ಮಾಧ್ಯಮದವ್ರು ಯಾರು ಸ್ವಲ್ಪ ಜನ ಬಂದಿರಲಿಲ್ಲ ಅಂತ ನಾನು ಪೂರ್ತಿ ಕಥೆನ ಹೇಳಿದೆ. ಇಷ್ಟೇ ಸರ್ ಈ ಸಿನಿಮಾ ಕತೆ. ಸರ್ ಪೃಥ್ವಿ ಬಗ್ಗೆ ಏನು ಹೇಳೋದು ಸರ್, ಅವ್ರ ಬ್ಲಡ್ಡಲ್ಲೇ ರಕ್ತದಲ್ಲೇ ಆ ಕಲೆ ಇದೆ, ಅವ್ರ ತಾತ ಜೀನು ಎಲ್ಲ ನಾವೇನು ಹೇಳೋದು ಸರ್. ಫಸ್ಟ್ ಟೈಮ್ ಆ್ಯಕ್ಟ್ ಮಾಡ್ತಾರೆ ಅಂತ ಅನಿಸ್ಲೇ ಇಲ್ಲ ನನಗೆ, ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರು. ಒಳ್ಳೆಯ ಕೋಆಪ್ರೇಟಿವ್. ನಾವು ಏನೂ ಅಂಥ ಸವಲತ್ತಿರಲಿಲ್ಲ, ಸಣ್ಣ ಬಜೆಟ್ ಸಿನಿಮಾ ಆದರೂ ನಾವೆಲ್ಲಿ ಊಟ ಕೊಟ್ಟರು, ಎಲ್ಲಿ ಶೂಟಿಂಗ್ ಮಾಡಿದ್ರು, ಯಾವುದೇ ಕಾಸ್ಟ್ಯೂಮ್ ಕೊಟ್ರು ಹಾಕೊಂಡು ಮಾಡಿದ್ರು. ಅವರೊಂದು ಸ್ಟಾರ್ ಫ್ಯಾಮಿಲಿ ಅಂತ ನನಗೆ ಅನಿಸ್ಲೇ ಇಲ್ಲ ಸರ್. ಒಂದು ರೀತಿ ನನ್ನ ಅದೃಷ್ಟ, ರಾಜ್ ಕುಟುಂಬದ ಒಬ್ಬ ಫಸ್ಟ್ ಟೈಮ್ ನನ್ನನ್ನು ನಾನು ಲಾಂಚ್ ಮಾಡಿದೆ ಅಂತ ಹೇಳ್ಕೊಳ್ಳೋದಕ್ಕೆ ನನಗೊಂಥರ ಹೆಮ್ಮೆ ಅನಿಸುತ್ತೆ. ನನ್ನ ಚಿತ್ರದ ಮುಖಾಂತರ ಅವ್ರು ಇಂಟ್ರಡ್ಯೂಸ್ ಆಗ್ತಿರೋದು ನನಗೊಂದು ಕ್ರೆಡಿಟ್ ಇದು. ಆ ಥರ ಹಂಬಲ್ ಪರ್ಸನ್ ಅಂತ ಹೇಳ್ಬೋದು ಸರ್. ನಂದು ಮೂರನೇ ಸಿನಿಮಾ ಸರ್ ಇದು. ಇದಕ್ಕೆ ಹಿಂದಿಂದು ಊಟಿ, ಅದಕ್ಕಿಂತ ಫಸ್ಟ್ ಸಿನಿಮಾ ಬಂದು ಡ್ರ್ಯಾಗನ್, 2010 ಡ್ರ್ಯಾಗನ್ನು, 2015 ಊಟಿ, ಇವಾಗಿದೆ ಸರ್ ಮಿಂಚು ಹುಳು.
ಧನ್ಯವಾದ ಸರ್. Over to you. ಮಗನ್ನ ಕೂಡ ಇಂಟ್ರೊಡ್ಯೂಸ್ ಮಾಡ್ತಿದ್ದೀರಾ ಈ ಸಿನಿಮಾ ಮುಖೇನ. ಆಲ್ the very best ನಿಮಗೆ.
Thank you. ಎಲ್ಲರಿಗೂ ನಮಸ್ಕಾರ. ತಾವೆಲ್ಲ ಪಿಕ್ಚರ್ ನೋಡಿದ್ದೀರಾ, ಎಲ್ಲ ಪ್ರೋತ್ಸಾಹಿಸಬೇಕು. ಒಂದು ಮಕ್ಕಳ ಚಿತ್ರ ಅಂತ ನಮ್ಮ ಮಹೇಶ್ ಅವರು ಬಂದು ಹೇಳಿದಾಗ ಸಬ್ಜೆಕ್ಟ್ ಭಾಳ ಚೆನ್ನಾಗಿತ್ತು, ಸರಿ ಮಾಡೋಣ ಅಂತ ಹೇಳಿದ್ರು. ಪ್ಲಸ್ ನಮ್ಮ ರುಕ್ಕೋಜಿ ಅವರು, ಅವ್ರದ್ದು ತುಂಬ ಇದರಲ್ಲಿ ತುಂಬ ರೋಲ್ ಇದೆ, ಮೇಯ್ನ್ ಅವರೇ. ಎಲ್ಲರೂ ಪ್ರೋತ್ಸಾಹಿಸ್ಬೇಕು ಅಂತ ಕೇಳ್ತೀನಿ. ಮೀಡಿಯಾದವ್ರಿಗೆ ಎಲ್ಲರೂ ಪ್ರೋತ್ಸಾಹಿಸಿ ಆಶೀರ್ವದಿಸಿ. Thank you.
ನಾನಾಗಲೇ ಹೇಳಿದ ಹಾಗೆ ವಿಜಯ್ ಕುಮಾರ್ ಅವರು ನಮ್ಮ ವರದಪ್ಪ ಅವರ ಎರಡನೇ ಮಗಳ ಯಜಮಾನರು. ಸೊ ಆಶಾ ಅವರ ಯಜಮಾನರು. Sir, thank you so much ಅಂತ ಹೇಳ್ತಾ, ಸಹ ನಿರ್ಮಾಪಕರು ರಫೀಕ್ ಉಲ್ಲಾ ಅವರು ಒಂದೆರಡು ಮಾತನಾಡಬೇಕು.
ನಮಸ್ಕಾರ. ನನಗೆ ರಾಜಗೋಪಾಲ್ ಅವರು ಒಂದು ಮಕ್ಕಳ ಸಿನಿಮಾ ಮಾಡೋಣ ಅಂತ ಹೇಳಿದ್ರು. ಆಯ್ತು, ನೀವು ಹೇಳಿದ್ರೆ ಏನು ಬೇಕಾದ್ರೂ ಮಾಡೋಣ ಅಂತೇಳಿ ನಾನು ಇದಕ್ಕೆ ಪ್ರಸ್ತಾವ ಕೊಟ್ಟೆ. ನನಗೆ ಸಿನಿಮಾ ಬಗ್ಗೆ ಅಷ್ಟೇನು ಗೊತ್ತಿಲ್ಲ. ರಾಜಗೋಪಾಲ್ ಏನು ಹೇಳ್ತಾರೆ ಅದು ನಾನು ಮಾಡೋಕ್ಕೆ ಸಿದ್ಧ ಅಂತ ಮಾಡಿದ್ದೀನಿ.
ಛೇ, ಧನ್ಯವಾದಗಳು. ಮಾತು ಬಲ್ಲು ಮಿತಿ, ಆಲ್ the best ಅಂತ ಹೇಳ್ತಾ, ಇನ್ನು ಪ್ರೀತಮ್ ಕೊಪ್ಪದ ಮೇನ್ ಲೀಡ್ನಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಪ್ರೀತಮ್ ನೋಡಿದಾಗ ನಿಮಗೆ ತುಂಬ ಚಿಕ್ಕ ಹುಡುಗ ಅನ್ಸತ್ತೆ, ಈಗ ಸ್ವಲ್ಪ ದೊಡ್ಡವನಾಗಿದ್ದಾನೆ ಅಲ್ವಾ? Yes, over to you Preetham. ಪಾತ್ರದ ಬಗ್ಗೆ ಹೇಳಿ, ಕೂತ್ಕೊಂಡೇ ಹೇಳಿ.
ಮೊದಲನೇದಾಗಿ ಇಲ್ಲಿ ಬಂದಿರುವಂಥ ಎಲ್ಲ ಹಿರಿಯರಿಗೂ ನಾನು ಮಾಡ್ತಿರೋ ನಮಸ್ಕಾರಗಳು. ಈ ಜಾಗದಲ್ಲಿ ನಾವು ಪುನೀತ್ ರಾಜ್ಕುಮಾರ್ ಸರ್ನ ತುಂಬ ಅಂದರೆ ತುಂಬ ಮಿಸ್ ಮಾಡ್ಕೊತೀವಿ. ಈ ಜಾಗದಲ್ಲಿ ಅವ್ರು ಇದ್ದಿದ್ರೆ ಇನ್ನೂ ಎಷ್ಟು ಸಪೋರ್ಟ್ ಮಾಡ್ತಿದ್ರು ಅಂತ ಯೋಚನೆ ಮಾಡ್ಬೇಕನ್ಸುತ್ತೆ. ನೀವೆಲ್ಲರೂ ಮೂವಿ ನೋಡಿದ್ರಿ, ಚೆನ್ನಾಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ತುಂಬ ಕಷ್ಟಪಟ್ಟು ಮಾಡಿರೋ ಮೂವಿ ಇದು. 4-5 ವರ್ಷ ಆಗಿತ್ತು ಹಿಂದೆನೇ ಮೂವಿ ಮಾಡಿ. ನಾನಂತೂ ಈ ಡೈರೆಕ್ಟರ್ ಸರ್ಗೆ ಎಲ್ಲರಿಗೂ ತುಂಬ ಹಿಂಸೆ ಕೊಟ್ಬಿಟ್ಟಿದ್ದೆ. ತುಂಬ ಖುಷಿ ಆಗ್ತಿದೆ ಮೂವಿ 4ನೇ ತಾರೀಕು ರಿಲೀಸ್ ಆಗ್ತಿದೆ ಅಂತ. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.
ವರದಣ್ಣ ಅವರ ಫ್ಯಾಮಿಲಿಯಿಂದ ಒಬ್ಬರು ಬರಬೇಕು ಅಂತ ಬಹಳ ನಿರೀಕ್ಷೆ ಇತ್ತು ಎಲ್ಲರಲ್ಲೂ. ಸೊ ಅದನ್ನು ಈಡೇರಿಸಿದ್ದೀರಾ ಅಂತ ಭಾವಿಸ್ತೇನೆ. ನಿಮ್ಮ ಪಾತ್ರದ ಬಗ್ಗೆ ಹೇಳಿ ಪೃಥ್ವಿರಾಜ್ ಅವರು.
ಎಲ್ಲರಿಗೂ ನಮಸ್ಕಾರ. ಸೊ ಚಿತ್ರ ನೋಡಿದ್ದೀರಲ್ಲ ನೀವು, ಸೊ ಏನು ಅನಿಸ್ತಿದೆ ನಿಮಗೆ? ಚೆನ್ನಾಗಿದೆಯಾ? ಸೊ ನನ್ನ ಪಾತ್ರ ಬಂದು ಇದರಲ್ಲಿ ಪೇಪರ್ ಏಜೆಂಟು. ಸೊ ನಮ್ಮ ಪ್ರೀತಮ್ಗೆ ಲೀಡ್ ರೋಲ್ ಮಾಡಿರೋನಿಗೆ ನಾನು ಒಂಥರ ಸಪೋರ್ಟಿಂಗ್ ಕ್ಯಾರೆಕ್ಟ್ರ್, ಯಾವಾಗಲೂ ಎನ್ಕರೇಜ್ ಮಾಡೋ ಥರ character. So first time actually Mahesh ಅವ್ರು ಬಂದು ನಮ್ಮ ಮನೆಗೆ ಈ ಸ್ಟೋರಿ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ರು. ಸೊ ಅದೇ ನಿಮ್ಮ ಪಾತ್ರ ಹಿಂಗೆ ಹಿಂಗೆ ಹಿಂಗಿರುತ್ತೆ ಅಂತಲ್ಲ. ಸೊ ನನಗೂ ಇಷ್ಟ ಆಯಿತು. ಸೊ ಹಂಗೆ ಸ್ಟಾರ್ಟ್ ಆಯಿತು ನನ್ನ ಜರ್ನಿ. ಸೊ ತುಂಬ ಖುಷಿ ಆಗ್ತಿದೆ. ನಿಮ್ಮ media ಅವ್ರ ಎನ್ಕರೇಜ್ಮೆಂಟ್ ಮತ್ತು ಜನದ ಎನ್ಕರೇಜ್ಮೆಂಟ್ ಎಲ್ಲ ಬೇಕು ಈ ಫಿಲಿಮ್ ಸಕ್ಸಸ್ ಆಗಬೇಕಂದ್ರೆ. ಸೊ ಇಷ್ಟು ಹೇಳಿ ನನ್ನ ಮಾತನ್ನ ಮುಗ್ಸೋಕ್ಕೆ ಇಷ್ಟಪಡ್ತೀನಿ. Thank you.
Thank you, all the very best. ಮತ್ತು ಇನ್ನೂ ಒಂದು ಹೆಚ್ಚೆಚ್ಚು ಸಿನಿಮಾಗಳು ನಿಮ್ಮಿಂದ ಮೂಡಿ ಬರಲಿ ಅಂತ ಹಾರೈಸ್ತಾ ಈಗ ನಾದ ಬ್ರಹ್ಮ ಹಂಸಲೇಖ ಸರ್ ಅವರಿಂದ ಸ್ಟಾರ್ಟ್ ಮಾಡೋಣ.
ಓಕೆ, ಡಾಕ್ಟರ್ ರಾಜಪ್ಪ ದಳ್ವಾಯಿ ಅವರು ಬಹಳ ಪ್ರಾಜ್ಞರು, ರಿಟೈರ್ಡ್ ಪ್ರೊಫೆಸರ್ ಕೂಡ ಹೌದು. ಸರ್, ನಿಮ್ಗೆ ಹೇಗೆ ಅನಿಸ್ತು ಸರ್ ಸಿನಿಮಾ?
ಎಲ್ರಿಗೂ ನಮಸ್ಕಾರ. ಒಂದು ಕನ್ನಡದಲ್ಲಿ ಒಳ್ಳೆಯ ಮಕ್ಕಳ ಚಿತ್ರವನ್ನು ನೋಡಿದ ಸಂತೋಷ ನಮ್ಮ ಜೊತೆಯಲ್ಲಿದೆ. ಸಾಮಾನ್ಯವಾಗಿ ಮಕ್ಕಳ ಚಿತ್ರಕ್ಕೆ ಬಂಡವಾಳ ಹೂಡೋರು ಅಥವಾ ಅವುಗಳನ್ನು ನಿಲ್ಲಿಸಬೇಕು ಅಂತ ತೊಡಗೋರು ತುಂಬ ಕಡಿಮೆ. ಆ ಹಿನ್ನೆಲೆಯಲ್ಲಿ ನಾನು ವರದರಾಜ್ ಅವರನ್ನು ಮತ್ತು ರಫೀಕ್ ಅವರನ್ನು ಮತ್ತು ಇವರೆಲ್ಲರಿಗೂ ಹಿನ್ನೆಲೆಯಾಗಿರುವಂಥ ಗೆಳೆಯರಾದ ದೊಡ್ಡ ಹುಲ್ಲೂರು ರುಕ್ಕೋಜಿ ಅವರನ್ನು ಮೊದಲಿಗೆ ಅಭಿನಂದಿಸಲಿಕ್ಕೆ ಇಷ್ಟಪಡ್ತೇನೆ. ಒಬ್ಬರು ನಿರ್ಮಾಪಕರು ಮಕ್ಕಳ ಚಿತ್ರವನ್ನೇ ಯಾಕೆ ಮಾಡ್ತಾರೆ ಅನ್ನುವ ಹಿನ್ನೆಲೆಯನ್ನು ಇಟ್ಕೊಂಡು ನೋಡಿದ್ರೆ ಕನ್ನಡದಲ್ಲಿ ಸುಮಾರು 300ಕ್ಕೂ ಹೆಚ್ಚು ಅತ್ಯುತ್ತಮವಾದ ಮಕ್ಕಳ ಚಿತ್ರಗಳು ಬಂದಿವೆ. ಮತ್ತು ಆ ಮಕ್ಕಳನ್ನು ಇಟ್ಕೊಂಡು ವ್ಯವಹಾರದ ಅಥವಾ ಭೂತ ಪ್ರೇತದ ವಿಷಯಗಳನ್ನು ಇಟ್ಕೊಂಡು ಮಾಡಿರೋ ಚಿತ್ರಗಳು ಕನ್ನಡದಲ್ಲಿವೆ. ಆದರೆ ಮಕ್ಕಳ ರಾಜ್ಯದಂತಹ ಒಂದು ಚಿತ್ರ ಅಥವಾ ತಾರೆ ಜಮೀನ್ ಪರ್ ಅಂತಹ ಚಿತ್ರ ಅಥವಾ ಚಿಲ್ಡ್ರನ್ಸ್ ಹೆವೆನ್ ಅನ್ನುವಂತಹ ಚಿತ್ರ ಅವು ನಮ್ಮ ಜೀವಿತಾವಧಿಯಲ್ಲಿ ಎಂದೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಫೈಂಡಿಂಗ್ ನೆಮೋ ಅನ್ನುವಂತಹ ಒಂದು ಹಾಲಿವುಡ್ಡಿನ ಕಾರ್ಟೂನ್ ಚಿತ್ರ ಇವತ್ತು ಮತ್ತೆ ಮತ್ತೆ ಗಳಿಸುವ ಅದರ ಗಳಿಕೆಯನ್ನು ನೋಡಿದ್ರೆ, ಅಥವಾ ಡಿಸ್ನಿ ಲ್ಯಾಂಡ್ನಂಥವರು ಅಥವಾ ಹಾಲಿವುಡ್ನ ದೊಡ್ಡ ದೊಡ್ಡ ಸಂಸ್ಥೆಗಳು ಮಕ್ಕಳ ಮೇಲೆ ಹ್ಯಾರಿ ಪಾಟರ್ ಅಂತಹ ಅಥವಾ ಭಾಳ ಪ್ರಸಿದ್ಧ ಜಂಗಲ್ ಬುಕ್ನಂತಹ ಅನೇಕ ಚಿತ್ರಗಳನ್ನು ಮಕ್ಕಳ ಮುಖೇನ, ಬಹುಶಃ ಮಕ್ಕಳ ಮುಖೇನ ದುಡಿಮೆ ಬಹಳ ದೊಡ್ಡದಿದೆ. ಆದರೆ ನಾವು ಅದನ್ನು ಸರಿಯಾಗಿ ಪರಿಗಣಿಸಿಲ್ಲ ಅಂತ ಅನಿಸುತ್ತೆ. ಆದರೂ ಕನ್ನಡದಲ್ಲಿ ಚಿನ್ನಾರಿ ಮುತ್ತದಂತಹ, ಕೊಟ್ರೇಶಿ ಕನಸುವಂತಹ ಚಿತ್ರಗಳು ಮನೆ ಮಾತಾಗಿ ಇವತ್ತಿಗೂ ಅವು ಮತ್ತೆ ಮತ್ತೆ ನೋಡಬೇಕು ಅಂತ ಅನ್ನಿಸ್ತವೆ. ಸೊ ಕನ್ನಡ ಚಿತ್ರರಂಗ, ಅದರಲ್ಲೂ ಮುಖ್ಯವಾಗಿ ಈಗ NR Nanjundegowda ಅಂತ ನಮ್ಮ ಸ್ನೇಹಿತರೆ ಒಬ್ಬರಿದ್ದಾರೆ. ಅವರು ಚಿಲ್ಡ್ರನ್ಸ್ ಫಿಲ್ಮ್ ಇಂಡಿಯಾ ಅಂತ ಒಂದು ಸೊಸೈಟಿನೇ ಮಾಡ್ಕೊಂಡು ಮಕ್ಕಳ ಚಿತ್ರಕ್ಕಾಗಿಯೇ ತಮ್ಮನ್ನು ತಾವು ಡೆಡಿಕೇಟ್ ಮಾಡೋ ಅಂಥವ್ರಿದ್ದಾರೆ. ಅನೇಕ ಜನ ನಿರ್ದೇಶಕರು ಮಕ್ಕಳ ಮೇಲೆ ಕೆಲಸ ಮಾಡಿರೋ ಅಂಥವ್ರಿದ್ದಾರೆ. ಮಕ್ಕಳ ಮನಸ್ಸಿದೆಯಲ್ಲ, ಅದು ಹೂ ಥರ, ನವಿರಾದ ಭಾವದ ಜೊತೆಯಲ್ಲಿ ಘಾಸಿಯಾಗದ ವಿಷಯದ ಜೊತೆಯಲ್ಲಿ ಬದುಕಬೇಕಾಗಿರುವಂತಹ ಆ ಹೂಗಳನ್ನು ಕಾಪಾಡಿದ ಹಾಗೆ ಮಕ್ಕಳನ್ನು ಕಾಪಾಡುವ ಒಂದು ಜವಾಬ್ದಾರಿ ಸೊಸೈಟಿ ಮೇಲೂ ಇದೆ, ನಿರ್ದೇಶಕರ ಮೇಲೂ ಇದೆ, ಪೋಷಕರ ಮೇಲೂ ಇದೆ. ಈ ಚಿತ್ರವನ್ನು ನೋಡಿದಾಗ ನನಗೆ ಅನ್ನಿಸ್ತು, ಎಷ್ಟೋ ಸಾರಿ ಹುಡುಗನ ಶೇಡ್ ನೋಡಿದಾಗ ತಾರೆ ಜಮೀನ್ ಪರ್ನ ಎಲ್ಲೋ ಒಂದು ಲುಕ್ ಕಾಣ್ತಾ ಇದೆಯೇನೋ ಅಂತ ಅನ್ನಿಸ್ತಿತ್ತು. ಆದರೆ ಈ ಚಿತ್ರದ ವಿಶೇಷ ಏನಂದರೆ, ಇದು ಒಂದು ವೈಜ್ಞಾನಿಕ ಚಿತ್ರ. ಮುಖ್ಯವಾಗಿ ಮೆಕ್ಯಾನಿಕಲ್ ಇಂಜಿನಿಯರಿಂಗನ್ನು ಕನ್ವರ್ಟು ಎಲೆಕ್ಟ್ರಿಕ್ ಎನರ್ಜಿಗಾಗಿ ಝೋಲಾಂಟ ಅನ್ನುವಂತಹ ಒಬ್ಬ ವಿಜ್ಞಾನಿಯ ಜೀವನವನ್ನು ನೆನಪು ಮಾಡುವಂತಹ ಚಿತ್ರ ಇದು. ಅದಕ್ಕಾಗಿ ನಾನು ಈ ತಂಡವನ್ನು, ಮುಖ್ಯವಾಗಿ ನಿರ್ದೇಶಕರನ್ನು ಮೊದಲಿಗೆ ಅಭಿನಂದಿಸ್ತೀನಿ. ಯಾಕೆ ಅಂತಂದರೆ, ಅವೈಜ್ಞಾನಿಕ ವಿಚಾರಗಳನ್ನೇ ಬಿತ್ತುತ್ತಾ ಇರುವಂತಹ ಈ ಸಂದರ್ಭದಲ್ಲಿ ಇಂಥದ್ದೊಂದು ಒಳ್ಳೆಯ ವೈಜ್ಞಾನಿಕ ಚಿತ್ರವನ್ನು ಕೊಟ್ಟಿದ್ದೀರಲ್ಲ, ಮನೆ ಮಂದಿ ಕೂತು ನೋಡಬೇಕಾಗಿರುವ ಚಿತ್ರ ಇದು. ಮಕ್ಕಳು ಸಿನಿಮಾ ನೋಡೋದಕ್ಕೆ, ಮಕ್ಕಳನ್ನು ತೋರಿಸೋದಕ್ಕಾಗಿ ಪೋಷಕರು ಸಹಜವಾಗಿ ಬರಬೇಕು. ನಾವು ಮೊದಲ ಎಡಿಷನ್ನು ಲಿಟ್ಲ್ ಚಾಂಪ್ನ ರೀತಿಯಲ್ಲಿ ಕನ್ನಡದಲ್ಲಿ ಡ್ರಾಮಾ ಜೂನಿಯರ್ಸ್ಗಳನ್ನು ತಂದಾಗ, ಪ್ರೋಗ್ರಾಮ್ ತಂದಾಗ ಈಗ ಎಷ್ಟು ಮುಗಿ ಬೀಳ್ತಾರೆ ಅಂದರೆ, ಸರ್ ಹೇಗಾದರೂ ಮಾಡಿ ನನ್ನ ಮಗನ್ನ ಒಂದು ಡ್ರಾಮಾ ಜೂನಿಯರಲ್ಲಿ ಬರಂಗೆ ಮಾಡಿ ಸರ್. ಸೊ ಈಗ ಟೆಲಿವಿಷನ್ ಮೂಲಕ ಕೂಡ ಪರ್ಫಾರ್ಮಿಂಗ್ ಆರ್ಟ್ ಭಾಳ ವ್ಯಾಪಕವಾಗಿ ಬೆಳೆದಿದೆ. ಶಿಕ್ಷಣದ ಮತ್ತೊಂದು ಭಾಗ. ನಾವು ಮುಖ್ಯವಾಗಿ ಮಕ್ಕಳ ಚಿತ್ರವನ್ನು ನೋಡಬೇಕಾಗಿರೋದು ಅವು ಮುಖ್ಯವಾಗಿ ಎಜುಕೇಟಿವ್ ಫಿಲಮ್ಸೇ ಆಗಿರ್ತವೆ. ಮಕ್ಕಳ ಮನಸ್ಸನ್ನು ಅರ್ಥ ಮಾಡಿಕೊಳ್ಳುವ, ತಿದ್ದುವ ಅಥವಾ ಒಂದು ಅವರ ವೆಂಚರ್. ಈ ಕನ್ನಡದಲ್ಲೇ ಪುಟಾಣಿ ಏಜೆಂಟ್ 1 2 3 ಅಂತಹ ಸಿನಿಮಾ ಮಾಡಿರೋ ಪರಿಣಾಮ, ಅಥವಾ ಪ್ರಚಂಡ ಪುಟಾಣಿಗಳು ಅನ್ನುವಂತಹ ಚಿತ್ರ, ಅಥವಾ ನಾಗರಹೊಳೆಯಂತಹ ಚಿತ್ರ, ಭಾಳ ದೊಡ್ಡ ಟ್ರೆಂಡ್ ಸೆಟ್ ಮಾಡಿರುವಂತಹ ಚಿತ್ರಗಳು ಕನ್ನಡದಲ್ಲಿವೆ. ನನಗನ್ಸುತ್ತೆ ಈ ಚಿತ್ರ ಕೂಡ ಅಂಥದ್ದೇ ಒಂದು ಸೆಟ್, ಒಂದು ಟ್ರೆಂಡ್ ಸೆಟ್ಟನ್ನು ಮಾಡುವಂತಹ ಚಿತ್ರ. ಮಕ್ಕಳ ವೈಜ್ಞಾನಿಕ ಮನೋಭಾವ ಇವತ್ತು ಎಷ್ಟು ವ್ಯಾಪಕವಾಗಿದೆ ಅಂದರೆ ಅದು ಥಿಯೇಟ್ರಲ್ಲಿದೆ, ವಿಜ್ಞಾನದ ನಾಟಕಗಳಲ್ಲಿದೆ, ವಿಜ್ಞಾನದ ಚಿತ್ರಗಳಲ್ಲಿದೆ. ಈ ವಿಷಯ ಒಂದು ಸೈಂಟಿಫಿಕ್ ಟೆಂಪರಮೆಂಟನ್ನು ಬಹಳ ಅದ್ಭುತವಾಗಿ, ಅದರಲ್ಲೂ ಸಂವಿಧಾನ ಕೊಡಮಾಡಲ್ಪಟ್ಟಂತಹ ನಮ್ಮ ಮುಖ್ಯ ಕರ್ತವ್ಯಗಳಲ್ಲಿ ವೈಜ್ಞಾನಿಕ ಮನೋಧರ್ಮವನ್ನು ಪ್ರಚುರಪಡಿಸುವ ಒಂದು ವಿಷಯವಾಗಿ ಕೂಡ ಈ ಚಿತ್ರ ತನ್ನದೇ ಆದ ಒಂದು ಸಾಮಾಜಿಕ ಜವಾಬ್ದಾರಿಯನ್ನು ಇಟ್ಕೊಂಡಿದೆ ಅಂತ ಆಶಿಸ್ತಾ, ಮತ್ತು ಇಂತಹ ಚಿತ್ರಗಳಿಗೆ ಪ್ರೋತ್ಸಾಹವನ್ನು ನಾವು ಚಿತ್ರಮಂದಿರಗಳ ಮಕ್ಕಳ ಸಹಿತ ಪೋಷಕರು ಬಂದು ನೋಡದ ಹೊರತು ಇದು ಪ್ರೋತ್ಸಾಹ ನೀಡುವ ಬೇರೆ ಸಾಧ್ಯತೆ ಇರೋದಿಲ್ಲ ಅಂತ ಒಂದು ಪ್ರೋತ್ಸಾಹವನ್ನು ಈ ಚಿತ್ರ ಪಡೀಲಿ ಅಂತ ಆಶಿಸ್ತೀನಿ. ನಿರ್ಮಾಪಕರ ಶ್ರಮ ಸಾರ್ಥಕ ಆಗಿದೆ ಅಂತ ನಾನು ಹೇಳ್ತೀನಿ. ಯಾಕೆಂದರೆ ಯಾವ ಚಿತ್ರಗಳನ್ನು ಬೇಕಾದರೂ ತೆಗಿಬೋದು. ಚಿತ್ರಗಳನ್ನು ತೆಗೆಯೋಕ್ಕೆ ನಿರ್ದೇಶಕರಲ್ಲಿ ಕಂಟೆಂಟ್ಗಳಿಗೇನು ಕಡಿಮೆ ಇಲ್ಲ, ಬೇಕಾದಷ್ಟಿವೆ. ಆದರೆ ಒಂದು ಉತ್ತಮ ಅಭಿರುಚಿಯನ್ನು ರೂಪಿಸುವಂತಹ ಚಿತ್ರವನ್ನೇ ತೆಗಿಬೇಕು ಅನ್ನುವ ಒಂದು ಜವಾಬ್ದಾರಿ ಇದೆಯಲ್ಲ, ಅದು ಅಭಿನಂದನಾರ್ಹವಾದ್ದು. ಕನ್ನಡ ಸಿನಿಮಾ ಸರಿಯಾದ ದಿಕ್ಕಿನಲ್ಲಿ ಮಕ್ಕಳ ಮನಸ್ಸನ್ನು ಕಟ್ಟುವ ಕೆಲಸವನ್ನು ಇಂತಹ ಚಿತ್ರಗಳ ಮುಖೇನ ಮಾಡ್ತಾ ಇದೆ ಅಂತ ನಾನು ತುಂಬ ಹರ್ಷಿಸ್ತೇನೆ ಮತ್ತು ಸಂತೋಷ ಆಗಿದೆ. ಒಂದು ಒಳ್ಳೆಯ ನೆನಪಿನಲ್ಲಿ ಉಳಿಯುವಂತಹ ಚಿತ್ರವನ್ನು ನೀವು ಮಾಡಿದ್ದೀರಿ. ಅದಕ್ಕಾಗಿ ನಿಮ್ಮ ತಂಡಕ್ಕೆ ನಾನು ಅಭಿನಂದನೆಗಳನ್ನ ಹೇಳಿ ನಾನು ನಾಲ್ಕು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ನಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಬೇಕಾಗಿ ಕೋರ್ಕೊಳ್ತಾ ಇದ್ದೇನೆ ಮುಖ್ಯ ನಿರ್ಮಾಪಕರು ನಮ್ಮ ಎ ರಾಜ್ಗೋಪಾಲ್ ಸರ್ ಅವರು, ಅನ್ನದಾತರು.
ಎಲ್ಲರಿಗೂ ನಮಸ್ಕಾರ. ನಾನು ಈ ಸಿನಿಮಾ ಮಾಡಬೇಕನ್ನೋ ಇದು ಮಾಡಬೇಕಂತ ಇದು ಇರಲಿಲ್ಲ. ನನ್ನ ಬಾಲ್ಯದ ಗೆಳೆಯ ರುಕ್ಕೋಜಿಯ ನಮ್ಮೂರಿನವನೇ, ನಮ್ಮ ಮನೆ ಪಕ್ಕ, ಅವರು ನನ್ನ ಮನೆ ಪಕ್ಕದಾಗಿರೋದು. ಅವನೊಂದಿನ ಫೋನ್ ಮಾಡಿ ಈ ಥರ ಒಂದು ಸಿನಿಮಾ ವಿಜಯ್ ಕುಮಾರ್ ಅವರು ಹೇಳ್ತಾವ್ರೆ, ನೀನು ಅದ್ರ ಜೊತೆಯಲ್ಲಿ ಇರಪ್ಪ ಅಂದರು. ಆಯಿತು ಆಯ್ತಪ್ಪ, ನೀನು ಹೇಳಿದ ಮೇಲೆ ಏನೋ ಒಂದು ಮಾಡೋಣ ಬಿಡಯ್ಯ ಅಂದೆ. ಯಾಕಂದರೆ ಅವನಿಂದ ನಾನು ಒಂದನೇ ತರಗತಿಯಿಂದ ನಾನು ಕಾಲೇಜ್ ಬಿಡೋರು, ನಾನು ಓದಿದೆ, ಅವ್ನು ಬೆಂಗಳೂರು ಬಂದ, ನಾನು ಊರಲ್ಲಿ ಸೆಟ್ಲಾದೆ. ಆಗ ಹೇಳ್ದ. ಒಂದು ದಿವಸ ಮನೆಗೆ ಬಂದರು ವಿಜಯ್ ಕುಮಾರು ರುಕ್ಕೋಜಿ ಅವರು, ಕೋಲಾರಿಗೆ ಹೋಗಬೇಕು, ಅದೇನೋ ನೋಡೋ ಜಾಗ ಅಂತ. ಅವತ್ತು ಜೊತೆಯಲ್ಲಿ ಹೋಗಿ ಸಿನಿಮಾ ಮಾಡೋಕೆ ನಾನು ಒಪ್ಪಿಗೆ ಕೊಟ್ಟೆ. ಹಾಗೂ ಸಿನಿಮಾನೂ ಆಯಿತು, ಎಲ್ಲರೂ ಚೆನ್ನಾಗಾಗಿದೆ ಅಂತ ಹೇಳ್ತಾರೆ. ಆದರೆ ತಾವೆಲ್ಲರೂ ನಾವು ಈ ಸಿನಿಮಾಗೆ ನೋಡಿ ನಮಗೆಲ್ಲ ಆಶೀರ್ವಾದ ಮಾಡಿ ನಮ್ಮನ್ನು ಯಶಸ್ವಿ ಮಾಡಬೇಕಂತ ಈ ಸಂದರ್ಭದಲ್ಲಿ ತಮ್ಮನ್ನೆಲ್ಲ ಕೇಳ್ಕೊತೀನಿ. ಧನ್ಯವಾದಗಳು.
ಧನ್ಯವಾದಗಳು ಸರ್. ಸಿನಿಮಾ ಸ್ಕೂಲ್ಗಳಲ್ಲಿ ಕೂಡ ಪ್ರದರ್ಶನವಾಗುವಂತಾಗಲಿ ಅಂತ ಹಾರೈಸ್ತಾ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಗಣ್ಯಮಾನ್ಯರಿಗೆ ಈಗ ಗೌರವ ಸಮರ್ಪಣೆ ಮಾಡುವಂತಹ ಸುಸಮಯ. ದಯಮಾಡಿ ನಿರ್ಮಾಪಕರಾದಂಥ ರಾಜ್ಗೋಪಾಲ್ ಅವರು, ವಿಜಯ್ ಕುಮಾರ್ ಅವರು, ಅಬ್ದುಲ್ ರಫೀಕುರ ಅವರು ಕೂಡಿ ನಾದಬ್ರಹ್ಮ ಹಂಸಲೇಖ ಸರ್ ಅವರಿಗೆ ಗೌರವ ಅರ್ಪಣೆ ಮಾಡಬೇಕು. ದಯವಿಟ್ಟು ಬರಬೇಕು. Rajgopal sir, Vijay Kumar sir, Abdul Rafiq sir ಕೂಡಿ ಹಂಸಲೇಖ ಸರ್ ಅವ್ರ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಬೇಕು. ನಿಜಕ್ಕೂ ನಮ್ಮ ಸಿನಿಮಾ ಕ್ಷೇತ್ರದ ದಿಗ್ಗಜರು ಬಂದು ಹೊಸಬರ ಈ ಸಿನಿಮಾಗೆ ಸಪೋರ್ಟ್ ಮಾಡಿದ ಪರಿ ಬಹಳಷ್ಟು ನಮಗೆ ಹೃದಯ ಭಾರವಾಗಿದೆ. ನಿಮ್ಮ ಈ ಒಂದು ಸಹಕಾರಕ್ಕೆ ನಾವು ಸದಾ ಋಣಿಗಳು ಅಂತ ಹೇಳ್ತಾ ಧನ್ಯವಾದಗಳು ಹಂಸಲೇಖ ಸರ್. ರಾಧಿಕಾ, ಗಾನಪ್ರಿಯ, ದೀಪಿಕಾ, ಅಂಬಿಕಾ ಸ್ಟೇಜ್ ಮೇಲೆ ಬರಬೇಕು. ಪುಟ್ಟ ಸನ್ಮಾನವನ್ನು ಸ್ವೀಕರಿಸಬೇಕು ಈಗ ಅಂತ ಕೋರ್ಕೊಳ್ತಾ ಇದ್ದೇನೆ ಜಯಮಾಲಾ ಅವ್ರಿಗೆ. ರಾಧಿಕಾ ಅವರು, ಗಾನಪ್ರಿಯ ಅವರು, ದೀಪಿಕಾ ಅವರು, ಅಂಬಿಕಾ ಅವರು ದಯವಿಟ್ಟು ಬಂದು ಗೌರವಿಸಬೇಕು. ಮಿಂಚು ಹುಳು ತುಂಬ ಚೆನ್ನಾಗಿ ಮಿಂಚಲಿ. ಮುಂದಿನ ದಿನಗಳಲ್ಲಿ ಏನು 4ನೇ ತಾರೀಕಷ್ಟೇ ರಿಲೀಸ್ಗೆ ರೆಡಿ ಆಗಿದೆ. ಇಲ್ಲಿ ಅಭಿನಯಿಸಿರೋರು ಹಾಗೆ ತಂತ್ರಜ್ಞರಾಗಿ ಪಾಲ್ಗೊಂಡಿರುವಂಥವ್ರು ಎಲ್ಲರ ಲೈಫಲ್ಲಿ ಒಂದು ದೊಡ್ಡ ಸಕಾರಾತ್ಮಕ ಮಿಂಚು ಕಾಣಲಿ ಅವರ ಬದುಕಲ್ಲಿ ಅಂತ ಹಾರೈಸ್ತಾ, ಶರತ್ ಬಚ್ಚೇಗೌಡರು ಕೂಡ ವೇದಿಕೆಯಲ್ಲಿದ್ದಾರೆ, ದಯವಿಟ್ಟು ಕುಳಿತುಕೊಳ್ಬೇಕು. ಹಂಸಲೇಖ ಸರ್, ಜಯಮಾಲಾ ಅವರು ಇಬ್ಬರು ಕೂಡಿ ಅವರಿಗೆ ಗೌರವಿಸಬೇಕು. ಶರತ್ ಬಚ್ಚೇಗೌಡರಿಗೆ ಹಂಸಲೇಖ ಸರ್ ಅವರು, ಜಯಮಾಲಾ ಅವರು ಕೂಡಿ ಗೌರವಿಸಬೇಕು.
ಶರತ್ ಸರ್ ಅವರ ಗಮನಕ್ಕೆ, ಆಕ್ಚುಲಿ ನಮ್ಮ ಪ್ರೆಸ್ ಮೀಟ್ ಒಂದು ಪ್ರೋಟೋಕಾಲ್ ಇದೆ ಸರ್, ಎಲ್ಲರೂ ಕೂತ್ಕೊಂಡು ಮಾತಾಡ್ತಾರೆ. ಕಾರಣ ಏನಂದ್ರೆ ಎಲ್ಲ ಕ್ಯಾಮ್ರಾದವ್ರು ಒಂದೇ ಸೆಟ್ ಮಾಡ್ಕೊಂಡಿರ್ತಾರೆ, ಹಾಗಾಗಿ. ಬಟ್ ನೀವು ಮಾತಾಡಿದಂಥ ಒಂದು ಪರಿ, ಆ ಒಂದು ಏನ್ ಹೇಳ್ತಾರೆ, ಆ ಮಾತಿನ ಗತ್ತು ಇಲ್ಲಿನ ಬಹಳ ಸೂಚಕವಾಗಿತ್ತು. Super, thank you so much sir. ನನ್ವೆಯ ವಂದನೆಗಳು. ಸರ್ಕಾರಕ್ಕೆ ನಮ್ಮ ಕೂಗು ಮುಟ್ಸಿ ಅಂತ ಕೋರ್ಕೊಳ್ತಾ ಪಿ ಶೇಷಾದ್ರಿ ಸರ್ ಅವರು ದಯಮಾಡಿ ಗೌರವ ಸ್ವೀಕರಿಸಬೇಕು. ನಿರ್ಮಾಪಕರಾದಂಥ ರಾಜಗೋಪಾಲ್ ಸರ್, ವಿಜಯ್ ಕುಮಾರ್ ಹಾಗೆ ಅಬ್ದುಲ್ ರಫೀಕ್ ಅವರು ಕೂಡಿ ಅವರಿಗೆ ಸನ್ಮಾನಿಸಬೇಕಾಗಿ ಕೋರ್ಕೊಳ್ತಾ ಇದ್ದೇನೆ. ಪಿ ಶೇಷಾದ್ರಿ ಅವರು ಅದ್ಭುತವಾದ ಸಿನಿಮಾಗಳನ್ನ ಕೊಟ್ಟಿರುವಂಥವ್ರು. ಅದು ಒಂದು ರೀತಿ ಸಿನಿಮಾ ಅಂದ್ರೆ ಬರೀ ಮನರಂಜನಾ ಮಾಧ್ಯಮ ಅಲ್ಲ, ಅದರಿಂದ ಬಹಳಷ್ಟು ಜನ ಅವರ ಜೀವನದಲ್ಲಿ ಏನಾದರೂ ಅಳವಡಿಸ್ಕೊಳ್ಳುವಂಥ ಒಂದು ಅಂಶವನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ನಿರ್ದೇಶನ ಮಾಡಿದಂಥ ಸದಭಿರುಚಿಯ ನಿರ್ದೇಶಕ ನಮ್ಮ ಪಿ ಶೇಷಾದ್ರಿ ಸರ್, ಧನ್ಯವಾದಗಳು. ಇನ್ನು ಲಹರಿ ವೇಲು ಸರ್ ಅವರು ದಯವಿಟ್ಟು ಗೌರವ ಸ್ವೀಕರಿಸಬೇಕು. ಅಗೈನ್ ನಮ್ಮ ನಿರ್ಮಾಪಕರೆಲ್ಲರೂ ಕೂಡಿ ಅವರಿಗೆ ಗೌರವಿಸಬೇಕು. Rajagopal sir, Vijay Kumar sir, Abdul sir, Lahari Velu sir ಅವರು. ಧನ್ಯವಾದಗಳು ಲಹರಿ ಸರ್. ಹಳಬರು ಹೊಸಬರು ಅನ್ನೋ ಭೇದ ಭಾವವಿಲ್ಲದೆ ಲಹರಿ ಸಂಸ್ಥೆ ಎಲ್ಲರನ್ನ ಕೂಡ ಕೈ ಹಿಡಿದು ನಡೆಸ್ತಾ ಬರ್ತಾ ಇದೆ ಅವರದೇ ಆದ ಸ್ಥಳದಲ್ಲಿ. ವಿಶೇಷ ವಂದನೆಗಳು ಲಹರಿ ಸಂಸ್ಥೆಯ ಮುಖ್ಯಸ್ಥರು ಲಹರಿ ವೇಲು ಸರ್ಗೆ. ಅಂತ್ಯ ವೇದಿಕೆಯಲ್ಲಿ ಡಾಕ್ಟರ್ ರಾಜಪ್ಪ ದಳವಾಯಿ ಅವರು ಕೂಡ ಇದ್ದಾರೆ. ಬಹಳ ಪ್ರಾಜ್ಞ ಭಾವದಿಂದ ಅವರ ಮನದ ಮಾತನ್ನ ನಮ್ಮ ಜೊತೆ ಹಂಚ್ಕೊಂಡ್ರು. ಡಾಕ್ಟರ್ ರಾಜಪ್ಪ ದಳವಾಯಿ ಅವ್ರಿಗೂ ಕೂಡ ವಿಶೇಷವಾಗಿ ಬಹುಶಃ ಪ್ರೇಕ್ಷಕರಂತೆ ಬಂದಿರುವಂಥ ನಿಮ್ಮೆಲ್ಲರ ದನಿಯಾಗಿ ಅವರು ಮಾತಾಡಿದ್ರು ಇವತ್ತು. ಡಾಕ್ಟರ್ ರಾಜಪ್ಪ ದಳವಾಯಿ ಅವ್ರಿಗೆ ಹಂಸಲೇಖ ಸರ್ ಅವರು ಕೂಡಿ ಗೌರವಿಸಬೇಕು. ಹಂಸಲೇಖ ಅವರು ಹಾಗೆ ಜಯಮಾಲಾ ಮೇಡಮ್, ಶರತ್ ಬಚ್ಚೇಗೌಡರು, ಡಾಕ್ಟರ್ ರಾಜಪ್ಪ ದಳವಾಯಿ ನಾಡಿನ ಚಿಂತಕರು ಡಾಕ್ಟರ್ ರಾಜಪ್ಪ ಅವರು, ರಿಟೈರ್ಡ್ ಪ್ರೊಫೆಸರ್.
ಮರಿಬೇಡಿ, ನಿಮ್ಮ ಹೆಗಲ ಮೇಲೆ ಒಂದು ಜವಾಬ್ದಾರಿಯನ್ನ ಹೊರಿಸಿದ್ದೀವಿ. ಪದೇ ಪದೇ ನಮ್ಮ ಶೇಷಾದ್ರಿ ಸರ್ ಅವ್ರು ಹೇಳಿದ್ದಾರೆ, ಒಂದು 10 ಜನನ ಕಳಿಸಿ ಸಾಕು ಸಿನಿಮಾ ಥಿಯೇಟರ್ಗೆ ಅಂತ. ಪ್ಲೀಸ್, ಎಕ್ಸಾಕ್ಟ್ಲಿ 2ನೇ ತಾರೀಕು ಎಲ್ಲರಿಗೂ ಎಕ್ಸಾಮ್ ಮುಗೀತಿದೆ. ಸೊ ನೀವು ಫ್ರೀ ಇರ್ತೀರಾ, ಏನೇ ಬ್ಯುಸಿ ಸ್ಕೆಡ್ಯೂಲ್ ಇದ್ರೂ ಕೂಡ ನಮ್ಮ ಸಿನಿಮಾನ ಗೆಲ್ಲಿಸಿ ಅಂತ ಕೋರ್ಕೊಳ್ತಾ, ಆ ಮುಖೇನ ನಾವೆಲ್ಲರೂ ಗೆಲ್ಲೋಣ ಅಂತ ಹೇಳ್ತಾ ಇಲ್ಲಿಗೆ ಮಿಂಚು ಹುಳು ಸಿನಿಮಾದ ಪತ್ರಿಕಾಗೋಷ್ಠಿ ಮುಕ್ತಾಯವಾಗ್ತಿದೆ. ನಿಮ್ಮೆಲ್ರಿಗೂ ಸಿನಿಮಾ ಇಷ್ಟ ಆಗಿದೆ ಅಂದ್ರೆ ಖಂಡಿತ ನೀವು ಇನ್ನೊಂದ್ಸರಿ ನೋಡಕ್ ಬನ್ನಿ, ಇನ್ನಿತರರನ್ನು ಕೂಡ ಕರೆತನ್ನಿ ಅಂತ ಹೇಳ್ತಾ ಮಾಧ್ಯಮ ಮಿತ್ರರಿಗೂ ಕೂಡ ವಿಶೇಷವಾದ ಧನ್ಯವಾದಗಳು. ಹೆಚ್ಚು ಹೆಚ್ಚು ಪ್ರಚುರಪಡಿಸ್ಬೇಕು, ಎಲ್ಲರ ಮನೆ ಮನೆಗಳನ್ನ ತಲುಪಿಸ್ಬೇಕು ಈ ಸುದ್ದಿಯನ್ನ ಅಂತ ಹೇಳ್ತಾ ಅವರಿವರೇನದೇ ಕಾರ್ಯಕ್ರಮದಲ್ಲಿ ಭಾಗಿಯಾದಂತಹ ಎಲ್ಲ ಗಣ್ಯಮಾನ್ಯರಿಗೂ ನಲ್ಮೆಯ ವಂದನೆಗಳು. ಲೋಕ ಸಮಸ್ತ ಸುಖಿನೋ ಭವಂತು.